ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ವಿಡಿಯೋ ಇರೋದಿಲ್ಲ, ಹಾಗೆ ಮಾಡ್ತೀನಿ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ಹಿಂದೆ ಹಿಂದಿನ ಶ್ಲೋಕದಲ್ಲಿ ನಾವು ತರ್ಕದ ಮೂಲಕ ಪರಮಾತ್ಮ ಹೇಗೆ ಸರ್ವೋತ್ತಮ, ಇಡೀ ಜಗತ್ತು ಅವನ ವಶದಲ್ಲಿ ಹೇಗೆ ಇದೆ ಅಂತ ಮಧ್ವಾಚಾರ್ಯರು ಐದನೇ ಶ್ಲೋಕದಲ್ಲಿ ತರ್ಕದ ಮೂಲಕ ತಿಳಿಸ್ಕೊಟ್ಟಿದ್ರು. ಹಾಗೆ ನಾಲ್ಕನೇ ಶ್ಲೋಕದಲ್ಲಿ ಆ ವೇದ ಪ್ರಮಾಣವನ್ನು ಕೊಟ್ಟು ಅದನ್ನು ಸಮರ್ಥನೆ ಮಾಡಿದ್ರು ಪ್ರಮಾಣಗಳ ಮೂಲಕ. ಮುಂದೆ ಮಧ್ವಾಚಾರ್ಯರು ಪರಮಾತ್ಮನೇ ಜಗತ್ತನ್ನು ಸೃಷ್ಟಿ ಮಾಡಿದವನು, ಅವನೇ ಜಗತ್ತಿಗೆ ನಿಯಾಮಕ ಅಂತ ಹೇಳ್ತಾ ಇದ್ದಾರೆ. ಶ್ಲೋಕ ನಾನು ಹೇಳ್ತೇನೆ, ನೀವು ಹಾಗೆ ಹೇಳಿ. ನಚ ಕರ್ಮ ವಿಮಾ ಮಲಕಾಲಗುಣ ಪ್ರಭೃತಿ ಶಮಚಿತ್ತನು ತದ್ಧಿಯತಃ ಚಿದಚಿತ್ತನು ಸರ್ವಮಸೌತು ಹರಿಹಿ ಯಮಯೇದಿತಿ ವೈದಿಕಮಸ್ತಿ ವಚಃ. ಈ ಒಂದು ಶ್ಲೋಕದಲ್ಲಿ ಬೇರೆ ಬೇರೆ ಮತದವರು, ಸಾಂಖ್ಯ ಮತ ಮುಂತಾದಂತಹ ಅನೇಕ ಮತದವರು, ಅವರು ಜಗತ್ತು ಸೃಷ್ಟಿಯಾಗಲಿಕ್ಕೆ ಬೇರೆ ಬೇರೆನೆ ಕಾರಣ ಅಂತ ಹೇಳ್ತಾರೆ. ಮೀಮಾಂಸಕ ಮತ ಅಂತ ಒಂದು ಮತ, ಮೀಮಾಂಸಕರು ಅಂತ ಅವರು ಹೇಳ್ತಾರೆ, ನಮ್ಮ ನಮ್ಮ ಕರ್ಮಗಳು, ಅರ್ಥಾತ್ ನಾವು ಮಾಡಿದಂತಹ ಪುಣ್ಯ, ನಾವು ಮಾಡಿದಂತಹ ಪಾಪಗಳೇ ಈ ಜಗತ್ತು ಸೃಷ್ಟಿಯಾಗಲಿಕ್ಕೆ ಕಾರಣ ಆಗಿದೆ ಅಂತ ಅವರು ಹೇಳ್ತಾರೆ. ಕರ್ಮ ನಚ ಕರ್ಮ ವಿಮಾಮಲ ಅಂತ ಇದೆಯಲ್ಲ, ಅದರಲ್ಲಿ ಕರ್ಮ ಅಂದ್ರೆ ಆ ಮೀಮಾಂಸಕರು ಅಥವಾ ಅವರಿಗೆ ಪ್ರಭಾಕರರು ಅಂತ ಹೆಸರಿದೆ. ಅವರು ಇಡೀ ಜಗತ್ತಿಗೆ ನಾವು ಮಾಡಿದಂತಹ ಕರ್ಮಗಳು, ಪುಣ್ಯ ಪಾಪಗಳೇ ಕಾರಣ ಅಂತ ಅವರು ಹೇಳ್ತಾರೆ.
ಇನ್ನು ಕೆಲವರು ಹೇಳ್ತಾರೆ ವಿಮ. ವಿಮ ಅಂತ ಹೇಳಿದ್ರೆ, ಮಾ ಅಂತ ಹೇಳಿದ್ರೆ ಜ್ಞಾನ, ವಿಮ ಅಂತ ಹೇಳಿದ್ರೆ ವಿರುದ್ಧವಾದಂತಹ ಮಾ, ಅರ್ಥಾತ್ ವಿರುದ್ಧವಾದಂತಹ ಜ್ಞಾನ, ಅಜ್ಞಾನ ಅಂತ. ಕೆಲವರೇನ್ ಹೇಳ್ತಾರೆ, ಅಜ್ಞಾನವೇ ಜಗತ್ತಿಗೆ ಕಾರಣ ಅಂತ ಕೆಲವರು ಹೇಳ್ತಾರೆ. ಅಜ್ಞಾನ ಅವಿದ್ಯೆ ಎರಡು ಒಂದೇ. ಇನ್ನು ಕೆಲವರು ಹೇಳ್ತಾರೆ ಮಲ. ಮಲ ಅಂತ ಹೇಳಿದ್ರೆ ಕೆಟ್ಟದ್ದು, ದೋಷ ಅಂತ. ಅಂದ್ರೆ ನಮ್ಮಲ್ಲಿರುವಂತಹ ದೋಷಗಳು, ಕಾಮ ಕ್ರೋಧ ಮುಂತಾದಂತಹ ದೋಷಗಳು, ರಾಗಾದಿ ದೋಷಗಳು, ಅವುಗಳೇ ಜಗತ್ತಿಗೆ ಕಾರಣ, ಸೃಷ್ಟಿಯಾಗ್ಲಿಕ್ಕೆ ಕಾರಣ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಕಾಲ ಅಂದ್ರೆ ಏನು, ಹಗಲು ರಾತ್ರಿ ಅಂತ ವ್ಯವಸ್ಥಿತವಾದಂತಹ ಕಾಲ ಇದೆ, ಆ ಕಾಲವೇ ಜಗತ್ತು ಸೃಷ್ಟಿಯಾಗ್ಲಿಕ್ಕೆ ಕಾರಣ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಗುಣ. ಗುಣ ಅಂತ ಹೇಳಿದ್ರೆ ಆ ಏನು, ಮೂರು ಗುಣಗಳು, ಸತ್ವ ರಜಸ್ಸು ತಮಸ್ಸು. ಆ ಗುಣಗಳಿಗೆ ಆಶ್ರಯವಾದಂತಹ ಪ್ರಕೃತಿ, ಪ್ರಕೃತಿಯೇ ಇದಕ್ಕೆ ಕಾರಣ ಅಂತ ಹೇಳ್ತಾರೆ. ಹೀಗೆ ಅನೇಕ ಕಾರಣಗಳನ್ನು ಹೇಳ್ತಾರೆ. ಕರ್ಮ ಕಾರಣ, ಅಜ್ಞಾನ ಕಾರಣ, ಗುಣ ಕಾರಣ, ಕಾಲ ಕಾರಣ, ಹೀಗೆ ಅನೇಕವಾದದ್ದನ್ನು ಹೇಳಿ, ಹಾಗಾಗಿ ಈ ಜಗತ್ತೇನಾಗಿದೆ ಅದು ಸ್ವತಂತ್ರವಾಗಿ ಕಾರಣವಾಗೋದೇ ಇಲ್ಲ ಅಂತ. ಇಡೀ ಜಗತ್ತು ಅದೇನಾಗಲ್ಲ, ಅದು ಇಡೀ ಜಗತ್ತಿಗೆ ಇದೆಲ್ಲವೂ ಕೂಡ ಕಾರಣ ಅಂತ ಅವರು ಹೇಳ್ತಾರೆ. ಇದನ್ನು ಆಚಾರ್ಯರು ನಿರಾಕರಣೆ ಮಾಡ್ತಾ ಇದ್ದಾರೆ. ಇದ್ಯಾವುದೂ ಕೂಡ ಕರ್ಮ, ವಿಮ, ಮಲ, ಕಾಲ, ಗುಣ ಮುಂತಾದಂತಹ ಯಾವುದೂ ಕೂಡ ಅದೇನಾಗೋದಿಲ್ಲ. ಈಶಂ ಅಂದ್ರೆ ಕಾರಣ, ಅಂದ್ರೆ ಸ್ವತಂತ್ರವಾಗಿ ಕಾರಣ ಅಂತ. ಇದ್ಯಾವುದು ಕೂಡ ಕಾರಣ ಆಗೋದೇ ಇಲ್ಲ. ನಭವೇತ್ ನಚ ಭವೇತ್, ಆಗೋದೇ ಇಲ್ಲ ಅಂತ. ಯಾಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ತತ್ ಅಂದ್ರೆ ನೀವು ಹೇಳಿದಂತಹ ಈ ಕರ್ಮ, ವಿಮ, ಮಲ, ಕಾಲ ಎಲ್ಲವೂ ಕೂಡ ಅದೇನಾಗಿದೆ, ಅಚಿತ್ತನು. ಚಿತ್ತ ಅಂತ ಹೇಳಿದ್ರೆ ಚೇತನ ಅಂತ, ಅಂದ್ರೆ ನಾವೆಲ್ಲರೂ ಜೀವರು. ಅಚಿತ್ ಅಂತ ಹೇಳಿದ್ರೆ ಅಚೇತನವಾದದ್ದು, ಜಡವಾದದ್ದು ಅಂತ. ಅಂದ್ರೆ ನೀವು ಹೇಳಿದಂತಹ ಕರ್ಮ, ಅಜ್ಞಾನ, ದೋಷ, ಕಾಲ, ಗುಣ ಇದೆಲ್ಲವೂ ಕೂಡ ಏನಾಗಿದೆ, ಅದು ಅಚೇತನವಾಗಿದೆ, ಜಡವಾಗಿದೆ. ಜಡವಾದಂತಹ ಒಂದು ವಸ್ತು ಒಂದು ವಸ್ತುವನ್ನು, ಒಂದು ಜೀವಿಯನ್ನು ಸೃಷ್ಟಿ ಮಾಡುವುದು ಜಗತ್ತಿನಲ್ಲಿ ಕಂಡಿಲ್ಲ. ಒಬ್ಬ ವ್ಯಕ್ತಿ ಸೃಷ್ಟಿ ಹುಟ್ಟಬೇಕು ಅಂತ ಹೇಳಿದ್ರೆ ಇನ್ನೊಬ್ಬ ವ್ಯಕ್ತಿಯಿಂದನೇ ಸಾಧ್ಯ, ಒಬ್ಬ ಚೇತನನಿಂದಲೇ ಸಾಧ್ಯ. ಹಾಗಾಗಿ ನೀವು ಹೇಳಿದಂತಹ ಇಷ್ಟೆಲ್ಲ ಕರ್ಮ, ವಿಮ, ಮಲ, ಕಾಲ, ಗುಣ ಇವೆಲ್ಲವೂ ಕೂಡ ಏನಾಗಿದೆ, ಎಲ್ಲವೂ ಕೂಡ ಅಚಿತ್ತನು, ಜಡವಾದಂತಹ ವಸ್ತುವಾಗಿದೆ. ಹಾಗಾಗಿ ಅದೇನಾಗೋದಿಲ್ಲ, ಸ್ವತಂತ್ರವಾಗಿ ಜಗತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ, ನಿಯಮನ ಮಾಡ್ಲಿಕ್ಕೆ ಕಾರಣ ಆಗೋದೇ ಇಲ್ಲ ಅಂತ ಇಷ್ಟು ಹೇಳ್ತಾ ಇದ್ದಾರೆ. ಇದ್ಯಾವುದು ಕೂಡ ಜಗತ್ತು ಸೃಷ್ಟಿಯಾಗ್ಲಿಕ್ಕೆ ಕಾರಣ ಆಗೋದಿಲ್ಲ ಅಂತ. ಹಾಗಾಗಿ ಮತ್ತೆ ಯಾರು ಇಡೀ ಜಗತ್ತನ್ನು ನಿಯಮನ ಮಾಡುವನು ಅಂತ ಹೇಳಿದ್ರೆ ಅಸೌತು ಹರಿಹಿ, ಈ ಪರಮಾತ್ಮನೇನೆ ಚಿದಚಿತ್ತನು. ಚಿತ್ತ ಅಂತ ಹೇಳಿದ್ರೆ ಚೇತನ, ನಾವೆಲ್ಲರೂ. ಅಚಿತ್ತ ಅಂತ ಹೇಳಿದ್ರೆ ಜಡವಾದಂತಹ ವಸ್ತುಗಳು. ಚೇತನ ಮತ್ತು ಅಚೇತನ ಈ ಎರಡರಿಂದ ಕೂಡಿದ ಎರಡರಿಂದ ಕೂಡಿದಂತಹ ಇಡೀ ಜಗತ್ತನ್ನು ನಿಯಮನ ಮಾಡುವವರು ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮನೇ ನಿಯಮನ ಮಾಡ್ತಾನೆ ಅಂತ. ಚಿದಚಿತ್ತನು, ಇಡೀ ಚೇತನ ಚೇತನಾತ್ಮಕವಾದಂತಹ ಜಗತ್ತನ್ನು ನಿಯಮನ ಮಾಡುವವರು ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮನೇ ಅಂತ. ಹಾಗಾಗಿ ಯಾವ ಆ ಕರ್ಮ, ವಿಮ, ಅಮಲ, ಮಲ, ಕಾಲ, ಗುಣ ಇದ್ಯಾವುದೂ ಕೂಡ ಏನಾಗೋದಿಲ್ಲ, ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ ಕಾರಣ ಆಗೋದಿಲ್ಲ. ಅದೆಲ್ಲವೂ ಕೂಡ ಅಚೇತನವಾಗಿ ಇದೆ ಅಂತ. ಹಾಗಾಗಿ ಪರಮಾತ್ಮನೇ ಇಡೀ ಜಗತ್ತನ್ನು ನಿಯಮನ ಮಾಡುವಂತಹ ವ್ಯಕ್ತಿ ಅಂತ. ಇದಕ್ಕೆ ಪ್ರಮಾಣ ಏನು ಅಂತ ಸುಮ್ ಸುಮ್ನೆ ಹೇಳಿದ್ರೆ ಆಗೋದಿಲ್ಲ. ಇದಕ್ಕೆ ಪ್ರಮಾಣ ಏನು ಅಂತ ಕೇಳಿದಾಗ ಅದಕ್ಕೆ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ಇದಕ್ಕೆ ಪ್ರಮಾಣ ಏನು ಅಂತ ಹೇಳಿದ್ರೆ ವೈದಿಕ ಮಸ್ತಿ ವಚಃ, ವೇದದಲ್ಲಿ ಇದಕ್ಕೆ ಒಂದು ಪ್ರಮಾಣ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಆ ವೇದದ ಮಾತು ಅಂತ ಹೇಳಿದ್ರೆ, ಯಃ ಪೃಥಿವ್ಯಾಂ ತಿಷ್ಠನ್ ಪೃಥಿವ್ಯಾ ಅಂತರೋ ಯಂ ಪೃಥಿವೀ ನ ವೇದ ಯಸ್ಯ ಪೃಥಿವೀ ಶರೀರಂ ಯಃ ಪೃಥಿವೀಂ ಅಂತರೋ ಯಮಯತಿ ಅಂತ ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಬರುವಂತಹ ಒಂದು ಮಾತು. ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಈ ರೀತಿಯಾಗಿ ಯಃ ಪೃಥಿವ್ಯಾಂ ತಿಷ್ಠನ್ ಎಂಬುದಾಗಿ ಮಾತು ಬರುತ್ತೆ. ಅಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪರಮಾತ್ಮ ಸಮಸ್ತ ಪೃಥಿವಿಯಲ್ಲಿ ವ್ಯಾಪ್ತನಾಗಿದ್ದಾನೆ, ಇಡೀ ಪೃಥಿವಿಗೆ ನಿಯಾಮಕನಾಗಿದ್ದಾನೆ.
ಇಡೀ ಪೃಥಿವಿಗೆ ನಿಯಾಮಕನಾದಂತಹ ಪರಮಾತ್ಮನನ್ನು ಆ ಪೃಥಿವಿ ಕೂಡ ತಿಳಿದಿಲ್ಲ ಅಂತ. ಪೃಥ್ವಿ ಕೂಡ ತಿಳಿದಿಲ್ಲ. ಯಸ್ಯ ಪೃಥಿವಿ ಶರೀರಂ, ಇಡೀ ಪೃಥ್ವಿಯೇನೆ ಪರಮಾತ್ಮನಿಗೆ ಶರೀರ ಎಂಬುದಾಗಿ. ಯಹ ಪೃಥಿವೀಂ ಅಂತರೋ ಯಮಯತಿ, ಯಾರು ಇಡೀ ಪೃಥಿವಿಯನ್ನ ನಿಯಮನ ಮಾಡ್ತಾನೋ ಅವನು ಪರಮಾತ್ಮ ಎಂಬುದಾಗಿ ಇಲ್ಲಿ ಹೇಳ್ತಾರೆ. ಹೀಗೆ ವೇದಗಳಲ್ಲಿ ಅನೇಕ ಪ್ರಮಾಣಗಳಿದ್ದಾವೆ. ಅದೇ ರೀತಿಯಾಗಿ ಋಗ್ವೇದದಲ್ಲಿ ಆ ಪ್ರಸಿದ್ಧವಾದಂತಹ ಮಂತ್ರ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪವಶ್ರಾವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮ ಅಲ್ಲ ಹ್ಮ್ ನರುತೆ ತುತ್ಕ್ರಿಯತೆ ಕಿಂಚನಾರೆ ಮಹಾಮರ್ಕ ಮಘವನ್ ಚಿತ್ರಮರ್ಚ ಅಂತ ಹೇಳುವಂತಹ ಒಂದು ಮಾತು. ಫಸ್ಟ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಅಂತ. ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಅಂತ ಹೇಳಿದ್ರೆ ನಿಶುಸೀದ ಗಣಪತಿ ಎನ್ನುವಂತಹ ಮಂತ್ರ. ನಿಶುಸೀದ ಗಣಪತೆ ಗಣೇಶುತ್ವಮಾಹು ವಿಪ್ರಥಮಂ ಕವೀನಾಂ ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಘವನ್ ಚಿತ್ರಮರ್ಚ ಅನ್ನುವಂತಹ ಸೂಕ್ತದಲ್ಲಿ ನರುತೆ ತ್ವತ್ಕ್ರಿಯತೆ ಅಂತ ಹೇಳ್ತಾರೆ. ಅಂದ್ರೆ ನಿನ್ನನ್ನು ಬಿಟ್ಟು ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪರಮಾತ್ಮ ನಿನ್ನ ಅನುಗ್ರಹದಿಂದಲೇನೆ ಎಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ ಅಂತ. ಹೀಗೆ ಉಪನಿಷತ್ತುಗಳಲ್ಲಿ ಯ ಪೃಥಿವ್ಯಾಂ ತಿಷ್ಠನ್ ಎಂಬುದಾಗಿ ಇಡೀ ಪೃಥ್ವಿಗೆ ಪರಮಾತ್ಮ ನಿಯಾಮಕ ಅಂತ ಹೇಳಿದ್ದಾರೆ. ಹಾಗೆ ಋಗ್ವೇದದಲ್ಲಿ ನರುತೆ ತತ್ಕ್ರಿಯತೆ ಎಂಬಂತಹ ಮಂತ್ರದಲ್ಲಿ ಪರಮಾತ್ಮನನ್ನು ಬಿಟ್ಟು ಏನನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಹೀಗೆ ವೇದಗಳು ಇಡೀ ಜಗತ್ತಿಗೆ ಪರಮಾತ್ಮ ನಿಯಾಮಕ ಎಂಬುದಾಗಿ ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಹಾಗಾಗಿ ನೀವು ಹೇಳಿದಂತಹ ಕರ್ಮ, ವಿಮ, ಮಲ, ಕಾಲ, ಗುಣ ಇದ್ಯಾವುದೂ ಕೂಡ ಜಗತ್ತಿಗೆ ನಿಯಾಮಕ ಆಗುವುದಿಲ್ಲ. ಜಗತ್ತಿಗೆ ನಿಯಾಮಕ ಅಂತ ಹೇಳಿದ್ರೆ ಅದು ಪರಮಾತ್ಮನೊಬ್ಬನೇ ಎಂಬುದಾಗಿ ಮಧ್ವಾಚಾರ್ಯರು ವೇದದ ಒಂದು ಮಾತನ್ನು ಉದಾಹರಣೆಯಾಗಿ ಕೊಟ್ಟು ಹೇಳ್ತಾ ಇದ್ದಾರೆ. ಇನ್ನೊಂದ್ಸಲ ಪದ ಪದ ಅರ್ಥ ಹೇಳ್ತಾ ಹೋಗ್ತೀನಿ. ಕರ್ಮ ಅಂದ್ರೆ ನಾವು ಮಾಡಿದಂತಹ ಕರ್ಮಗಳು, ವಿಮ ಅಂದ್ರೆ ಅಜ್ಞಾನ, ಮಲ ಅಂದ್ರೆ ದೋಷಗಳು, ಕಾಲ ಅಂದ್ರೆ ಕಾಲ, ಹಗಲು ರಾತ್ರಿ ಮುಂತಾದಂತಹ ಕಾಲ, ಗುಣ ಅಂತ ಹೇಳಿದ್ರೆ ಆ ಗುಣಗಳಿಗೆ ನಿಯಾಮಕವಾದಂತಹ ಪ್ರಕೃತಿ. ಇದೇ ಪ್ರಭೃತಿ. ಪ್ರಭೃತಿ ಅಂದ್ರೆ ಮೊದಲಾದದ್ದು, ಯಾವುದೂ ಕೂಡ ಅದೇನಾಗೋದಿಲ್ಲ. ಈಶಂ ಸ್ವತಂತ್ರವಾಗಿ ಕಾರಣ, ನಭವೇತ್ ನಚ ಭವೇತ್, ಅದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯತಃ ಯಾಕೆ ಅಂತ ಹೇಳಿದ್ರೆ ಆ ಅದೆಲ್ಲವೂ ಕೂಡ ಅಚಿತ್ತನು, ಜಡವಾಗಿದೆ ಅಂತ. ಹಾಗಾಗಿ ಅಸೌತು ಹರಿಹಿ, ಈ ಪರಮಾತ್ಮನೇನೆ ಚಿದಚಿತ್ತನು, ಜೀವ ಮತ್ತು ಜಡಾತ್ಮಕವಾದಂತಹ ಸರ್ವಂ, ಈ ಒಂದು ಸಮಗ್ರ ಬ್ರಹ್ಮಾಂಡವನ್ನು ಯಮಯೇತ್, ಅವನೇ ಮಾಡ್ತಾನೆ, ಇದಕ್ಕೆ ನಿಯಾಮಕನಾಗಿದ್ದಾನೆ. ಇದಕ್ಕೇನು ಪ್ರಮಾಣ ಅಂತ ಹೇಳಿದ್ರೆ ಇತಿ ವೈದಿಕಂ ವಚಃ ಅಸ್ತಿ. ಈ ರೀತಿಯಾಗಿ ವೈದಿಕ ವೇದದಲ್ಲಿ ಹೇಳಿದಂತಹ ವಚಃ ಮಾತುಗಳು, ಯ ಪೃಥಿವ್ಯಾಂ ತಿಷ್ಠನ್ ಪೃಥಿವೀಮಂತರು ಎಂಬಂತಹ ವೇದವಾಕ್ಯ, ಅದೇ ರೀತಿಯಾಗಿ ನಿಸುಸೀದ ಗಣಪತೆ ಗಣೇಶುತ್ವ ಮಾಹು ಎಂಬ ಮಂತ್ರದಲ್ಲಿ ಬರುವಂತಹ ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಎಂಬಂತಹ ಮಂತ್ರ, ಈ ರೀತಿಯಾಗಿ ವೇದದಲ್ಲಿ ಪರಮಾತ್ಮನೇ ಜಗತ್ತಿಗೆ ನಿಯಾಮಕ ಎಂಬುದಾಗಿ ಹೇಳಿದ್ದಾರೆ. ಇಂತಹ ಪ್ರಮಾಣ ಇರೋದ್ರಿಂದಾಗಿ ಪರಮಾತ್ಮನೇ ಜಗತ್ತಿಗೆ ನಿಯಾಮಕನಾಗ್ತಾನೆ ಹೊರತು ಇದ್ಯಾವುದು ಕೂಡ ನಿಯಾಮಕ ಆಗೋದಿಲ್ಲ ಅಂತ ಪರಮಾತ್ಮ ಜಗತ್ತಿಗೆ ನಿಯಾಮಕ, ಇದರಲ್ಲಿ ವೇದ ಪ್ರಮಾಣ ಇದೆ ಅಂತ ಮಧ್ವಾಚಾರ್ಯ ತೋರಿಸ್ ತೋರಿಸ್ತಾ ಇದ್ದಾರೆ. ಹೀಗೆ ಅನುಮಾನ ಪ್ರಮಾಣವನ್ನು ಹೇಳಿದರು ಹಿಂದಿನ ಶ್ಲೋಕದಲ್ಲಿ, ಈ ಶ್ಲೋಕದಲ್ಲಿ ವೇದವನ್ನು ಪ್ರಮಾಣವಾಗಿ ಹೇಳ್ತಾ ಇದ್ದಾರೆ. ಮುಂದೆ ಮಹಾಭಾರತದ ಒಂದು ಮಾತನ್ನು ಉದಾಹರಣೆಯಾಗಿ ಕೊಟ್ಟು ಅದರಿಂದಲೂ ಕೂಡ ಪರಮಾತ್ಮ ಜಗತ್ತಿಗೆ ನಿಯಾಮಕ ಅಂತ ತಿಳಿಸ್ತಾ ಇದ್ದಾರೆ. ನಾನು ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ವ್ಯವಹಾರ ಭಿದಾಪಿ ಗುರೋರ್ಜಗತಾಂ ನತು ಚಿತ್ತಗತ ಸಹಿ ಚೋದ್ಯ ಪರಂ ಬಹವ ಪುರುಷಾಃ ಪುರುಷ ಪ್ರವರೋ ಹರಿರಿತ್ಯವದತ್ ಸ್ವಯಮೇವ ಹರಿಹಿ. ಈ ಒಂದು ಶ್ಲೋಕದಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಸರಿ, ಜಗತ್ತು ಅದನ್ನು ನಿಯಮನ ಮಾಡುವವನು ಪರಮಾತ್ಮ ಅಂತ ಸಿದ್ಧ ಆಯಿತು. ಇನ್ನು ಕೆಲವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸರಿ, ಜಗತ್ತಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ ಅಂತ ಒಪ್ಕೊಳ್ಳೋಣ, ಆದರೆ ಅದು ಸುಮ್ಮನೆ ವ್ಯಾವಹಾರಿಕ, ವ್ಯವಹಾರಕ್ಕೆ ಮಾತ್ರ ಹೇಳೋದು, ಅದು ಸತ್ಯ ಅಲ್ಲ, ಯಥಾರ್ಥ ಅಲ್ಲ ಅಂತ ಅವ್ರು ಹೇಳುತ್ತಾರೆ. ಹಾಗಾಗಿ ಪರಮಾತ್ಮ ಜಗತ್ತಿಗೆ ನಿಯಾಮಕ ಅನ್ನುವ ವಿಚಾರ ಅದು ಸುಮ್ಮನೆ ವ್ಯಾವಹಾರಿಕ, ಸುಮ್ಮನೆ ಹೇಳೋದು ಅಂತ ಆದ್ರೆ, ಪರಮಾತ್ಮನಿಗೂ ಮತ್ತು ಜಗತ್ತಿಗೂ ಇರುವಂತಹ ಭೇದ, ಪರಮಾತ್ಮ ಬೇರೆ ಜಗತ್ತು ಬೇರೆ ಎನ್ನುವಂತಹ ಭೇದವೂ ಕೂಡ ಅದೇನಾಗಿದೆ, ವ್ಯಾವಹಾರಿಕ, ಅದು ವಾಸ್ತವಿಕವಾಗಿ ಇಲ್ಲ, ಸುಮ್ಮನೆ ಕಾಣಿಸುತ್ತೆ ಅಷ್ಟೇ ಆ ರೀತಿಯಾಗಿ ಅಂತ. ಹೇಗೆ ಹಗ್ಗ ನೋಡಿದಾಗ ಹಾವು ಕಾಣಿಸುತ್ತೋ, ಹಗ್ಗ ನೋಡಿದಾಗ ನಮ್ಗೇನೋ ಹಾವು ತರ ಕಾಣಿಸುತ್ತೆ, ಹಾಗೆ ಇದು ಕೂಡ ಕಾಣಿಸುತ್ತೆ ಅಷ್ಟೇ, ಭೇದ ಇದೆ ಅಂತ. ವಾಸ್ತವಿಕವಾಗಿ ಯಾವ ಭೇದವೂ ಕೂಡ ಇಲ್ಲ ಎಂಬುದಾಗಿ ಅನೇಕರು ಅದು ಹೇಳ್ತಾರೆ. ಅದು ವ್ಯಾವಹಾರಿಕ ಭೇದ, ಅದು ತೋರು ತೋರುತ್ತೆ ಅಷ್ಟೇ ಸುಮ್ಮನೆ. ಹೇಗೆ ಹಗ್ಗ ನೋಡಿದಾಗ ರಾತ್ರಿ ಹೊತ್ತು ಹಾವು ತರ ಕಾಣಿಸುತ್ತೋ ಹಾಗೆ ನಮಗೂ ಕೂಡ ಈ ಭೇದ ಕಾಣಿಸುತ್ತೆ ಅಷ್ಟೇ, ಅದು ವಾಸ್ತವಿಕವಾಗಿ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ನೀವು ಹೇಳುವಂತಹ ವ್ಯಾವಹಾರಿಕ ಭೇದ ಏನಿದೆ ಅದು ಗುರೋಹೋ ಜಗತಾಂ ನತು ಚಿತ್ತಗತ, ಅಂದ್ರೆ ಇಡೀ ಜಗತ್ತಿಗೆ ಗುರುವಾದಂತಹ ವೇದವ್ಯಾಸ ದೇವರೇನಿದ್ದಾರೆ ಅವರಿಗೆ ನಿಮ್ಮ ಮಾತು ಅವರ ಮನಸ್ಸಿಗೆ ಒಪ್ಪಿದ್ದಲ್ಲ, ಅವರ ಅಭಿಪ್ರಾಯಕ್ಕೆ ವಿರುದ್ಧವಾದದ್ದು ನಿಮ್ಮ ಮಾತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆ ಭೇದ ಎಂಬುದು ಸುಳ್ಳು ಅನ್ನುವಂತಹ ನಿಮ್ಮ ಮಾತೇನಿದೆ, ಈ ಮಾತು ಇಡೀ ಜಗತ್ತಿಗೆ ಗುರುಗಳಾದಂತಹ ವೇದವ್ಯಾಸ ದೇವರಿಗೆ ಸಮ್ಮತವಾದದ್ದಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಸಹಿ ಚೋದ್ಯ ಪರಂ ಅಂತ. ಸಹಿ ಚೋದ್ಯ ಪರಂ ಅಂತ ಹೇಳಿದ್ರೆ ಮಹಾಭಾರತದಲ್ಲಿ ಒಂದು ಪ್ರಶ್ನೆಯನ್ನು ಜನಮೇಜಯ ಮಾಡ್ತಾನೆ. ಜನಮೇಜಯ ರಾಜ ತಾನು ವೇದವ್ಯಾಸ ದೇವರ ಬಳಿ ಪ್ರಶ್ನೆ ಮಾಡುವಂತಹ ಒಂದು ಸಂದರ್ಭ. ಅವನು ಕೇಳ್ತಾನೆ, ಬಹವ ಪುರುಷ ಬ್ರಹ್ಮನ್ ಉತಾಹೋ ಏಕಏವತು ಕೋಖ್ಯತ್ರ ಪುರುಷ ಶ್ರೇಷ್ಠ ತಂ ಭವಾನ್ ವಕ್ತುಮರ್ಹತಿ ಅಂತ ಮಹಾಭಾರತ ಶಾಂತಿ ಪರ್ವದಲ್ಲಿ ಬರುವಂತಹ ಮಾತು. ಜನಮೇಜಯ ಕೇಳ್ತಾನೆ, ಬಹವ ಪುರುಷ ಬ್ರಹ್ಮನ್, ಪುರುಷರು ಅನೇಕ ಜನ ಇದ್ದಾರೋ ಅಥವಾ ಉತಾಹೋ ಏಕ ಏವತು, ಒಬ್ಬನೇ ಪುರುಷ ಇದ್ದಾನೋ ಅಂತ. ಪುರುಷರು ಅನೇಕ ಜನ ಇದ್ದಾರೋ ಅಥವಾ ಒಬ್ಬನೇ ಇದ್ದಾನೋ? ಅನೇಕ ಜನ ಇದ್ದಾರೆ ಅಂತ ಹೇಳಿದರೆ ಕೋಹ್ಯತ್ರ ಪುರುಷ ಶ್ರೇಷ್ಠ, ಆ ಪುರುಷರಲ್ಲಿ ಶ್ರೇಷ್ಠ ಯಾರು, ಅದನ್ನು ನೀನು ಹೇಳು ಅಂತ ಪ್ರಶ್ನೆ ಮಾಡ್ತಾನೆ. ಈ ರೀತಿಯಾಗಿ ಹೇಳಿದಾಗ ವೇದವ್ಯಾಸ ದೇವರು ಹೇಳ್ತಾರೆ, ನೈತದಿಚ್ಛಂತಿ ಪುರುಷಂ ಏಕಂ ಕುರುಕುಲೋದ್ವಹ, ಕುರುಕುಲದಲ್ಲಿ ಹುಟ್ಟಿದಂತಹ ಜನಮೇಜಯನೇ ಒಬ್ಬನೇ ಪುರುಷ ಅನ್ನೋದು ಸುಳ್ಳು. ಮತ್ತೇನು ಅಂದ್ರೆ ಬಹೂನಾಂ ಪುರುಷಾಣಾಂ ಹಿ ಯಥೈಕ ಯೋನಿರುಚ್ಯತೆ ತಥಾ ತಂ ಪುರುಷಂ ವಿಶ್ವಂ ಆಖ್ಯಾಸ್ಯಾಮಿ ಗುಣಾಧಿಕಂ ಅಂತ ಅನೇಕ ಜನ ಪುರುಷರಿದ್ದಾರೆ.
ಆ ಎಲ್ಲ ಪುರುಷರಲ್ಲಿ ಶ್ರೇಷ್ಠ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ ಅಂತ ವೇದವ್ಯಾಸ ದೇವರು ಜನಮೇಜಯನಿಗೆ ಉಪದೇಶ ಮಾಡ್ತಾರೆ ಮಹಾಭಾರತದ ಶಾಂತಿ ಪರ್ವದಲ್ಲಿ. ಹಾಗಾಗಿ ನೀವು ಏನ್ ಹೇಳಿದ್ರಿ, ಪರಮಾತ್ಮನಿಗೂ ಮತ್ತು ಜೀವರಿಗೂ ಭೇದ ಇಲ್ಲ ಅಂತ ಹೇಳಿದ್ರಿ. ಆದರೆ ವೇದವ್ಯಾಸ ದೇವರು ಮಹಾಭಾರತದಲ್ಲಿ ಹೇಳ್ತಾರೆ, ಪುರುಷರು ಅನೇಕ ಜನ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಿಯಾಮಕನಾದಂಥವನು, ಅವರಿಗಿಂತ ಶ್ರೇಷ್ಠನಾದವನು ಅದು ಪರಮಾತ್ಮ ಅಂತ ಹೇಳಿದ್ದಾರೆ. ಅದರಿಂದಾಗಿ ಒಬ್ಬ ಪುರುಷ ಒಬ್ಬ ಶ್ರೇಷ್ಠ, ಒಬ್ಬ ಅವನಿಗಿಂತ ಕಡಿಮೆ ಅಂತ ಹೇಳಿ ಅಲ್ಲಿ ಭೇದ ಇರಲೇಬೇಕು. ಈಗ ಕಬ್ಬಿಣಕ್ಕಿಂತ ಬೆಳ್ಳಿ ಶ್ರೇಷ್ಠ, ಬೆಳ್ಳಿಗಿಂತ ಬಂಗಾರ ಶ್ರೇಷ್ಠ ಅಂತ ಹೇಳಿದ್ರೆ ಬೆಳ್ಳಿ ಮತ್ತು ಕಬ್ಬಿಣ ಬೇರೆ ಬೇರೆ, ಬೆಳ್ಳಿ ಮತ್ತು ಬಂಗಾರ ಬೇರೆ ಬೇರೆ, ಅದು ಬೇರೆ ಬೇರೆನೇ ಆಗಿರಬೇಕು. ಹಾಗಾಗಿ ಅನೇಕ ಜನ ಪುರುಷರಿದ್ದಾರೆ, ಆ ಎಲ್ಲ ಪುರುಷರಿಗಿಂತ ಪರಮಾತ್ಮ ಶ್ರೇಷ್ಠ, ಅವರಿಗೆ ನಿಯಾಮಕ ಅಂತ ಹೇಳಿದರೆ ಅದೇನಾಗಿರಬೇಕು, ಅಲ್ಲಿ ಭೇದ ಎಂಬುದು ಇರಲೇಬೇಕು ಎಂಬುದಾಗಿ ವೇದವ್ಯಾಸ ದೇವರು ಹೇಳಿದ್ದಾರೆ. ಇನ್ನು ವೇದವ್ಯಾಸ ದೇವರು ಯಾರು ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಮಹಾಭಾರತ ತಾತ್ಪರ್ಯದಲ್ಲಿ ಬರುವಂತಹ ಮಾತನ್ನ ವಿಶ್ವಪತಿ ತೀರ್ಥರು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಕೃಷ್ಣ ದ್ವೈಪಾಯನಂ ವ್ಯಾಸಂ ವಿಧಿ ನಾರಾಯಣಂ ಪ್ರಭುಂ ಕೊಹ್ಯನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃದ್ಭವೇತ್ ಅಂತ. ಆ ವೇದವ್ಯಾಸ ದೇವರು ಅಂತ ಹೇಳಿದ್ರೆ ಸಾಕ್ಷಾತ್ ನಾರಾಯಣಂ ಪ್ರಭುಂ, ಸಾಕ್ಷಾತ್ ಪರಮಾತ್ಮನೇನೆ ವೇದವ್ಯಾಸ ರೂಪಿಯಾಗಿ ಅವತಾರ ಮಾಡಿದ್ದಾನೆ ಅಂತ ಮಾತು. ಹಾಗಾಗಿ ಸಾಕ್ಷಾತ್ ಪರಮಾತ್ಮ ವೇದವ್ಯಾಸ ದೇವರು, ಅವರಿಗೆ ನೀವು ಹೇಳ್ತಾ ಇರುವಂತಹ ಮಾತು ಅದು ಅಭಿಪ್ರೇತವಾದದ್ದಲ್ಲ ವೇದವ್ಯಾಸ ದೇವರ. ಯಾಕೆಂದ್ರೆ ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅಂತ ಒಂದು ಮಾತು ಬರುತ್ತೆ. ಇವತ್ತು ಜಗತ್ತಿನಲ್ಲಿ ಏನೇನು ಗ್ರಂಥಗಳು ಶಾಸ್ತ್ರಗಳು ಅಂತ ಇದ್ದಾವೋ ಅದೆಲ್ಲದಕ್ಕೂ ಮೂಲ ವೇದವ್ಯಾಸ ದೇವರು. ಇವೆಲ್ಲವೂ ಕೂಡ ವ್ಯಾಸರ ಉಚ್ಛಿಷ್ಟ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಆ ವೇದವ್ಯಾಸ ದೇವರಿಗೆ ನೀವು ಹೇಳಿದಂತಹ ಮಾತು ಅಭಿಪ್ರೇತವಾದದ್ದಲ್ಲ, ಅವರ ಅಭಿಪ್ರಾಯಕ್ಕೆ ವಿರುದ್ಧವಾದದ್ದು. ಹಾಗಾಗಿ ನಿಯಮ್ಯ ನಿಯಾಮಕ ಭಾವ ಅಂದ್ರೆ ಪರಮಾತ್ಮ ಜಗ ಜಗತ್ತಿಗೆ ನಿಯಾಮಕನಾಗಿದ್ದಾನೆ, ಜಗತ್ತು ನಿಯಮ್ಯವಾಗಿದೆ, ಪರಮಾತ್ಮನ ಅಂಡರ್ನಲ್ಲಿ ಇದೆ. ಹಾಗಾಗಿ ಭೇದ ಎಂಬುದು ಇದ್ದೇ ಇದೆ. ಆ ಭೇದವು ಕೂಡ ಅದೇನಾಗಿದೆ, ಸತ್ಯವೇ ಆಗಿದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವರು ಹೇಳಿದ್ದೇನು, ಹೌದು, ಅನೇಕ ಪುರುಷರು ಅಂತೀರ, ಅನೇಕ ಜೀವರಾಶಿಗಳು, ಅನೇಕ ಜೀವರಾಶಿಗಳಿದ್ದಾರೆ, ಅವರೆಲ್ಲರಿಗಿಂತ ಉತ್ತಮನಾದಂಥವನು ಪರಮಾತ್ಮ ಪುರುಷೋತ್ತಮ ಅಂತ.
ಆ ಭಗವದ್ಗೀತೆಯಲ್ಲಿ ಬರುತ್ತಲ್ಲ, ಯೋಮಾಮೈವಮ ಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸಸರ್ವ ವಿದ್ಭಜತಿ ಮಾಂ ಸರ್ವಭಾವೇನ ಭಾರತ. ಕ್ಷರಪುರುಷ ಅಕ್ಷರಪುರುಷ ಅಂತ ಅಲ್ಲಿ ಹೇಳ್ತಾರೆ. ಕ್ಷರಶ್ಚಾಕ್ಷರ ಏವತ ಏವಚ ಕ್ಷರ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಅಂತ. ಕ್ಷರಪುರುಷರು ಅಂತ ಹೇಳಿದ್ರೆ ಬ್ರಹ್ಮದೇವರಿಂದಾಗಿ ಆರಂಭ ಮಾಡಿ ನಾವೆಲ್ಲರೂ, ಅಂದ್ರೆ ನಮಗೆಲ್ಲ ನಾಶ ಇದೆ, ನಮ್ಮ ಶರೀರಕ್ಕೆ ನಾಶ ಇದೆ. ಆದ್ರೆ ಅಕ್ಷರ ಪುರುಷಳು ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳಿಗೆ ನಾಶ ಅನ್ನೋದಿಲ್ಲ, ಅವಳು ನಿತ್ಯ ಮುಕ್ತಳು. ಅವಳಿಗಿಂತ ಉತ್ತಮ ಪುರುಷ ಅಂತ ಹೇಳಿದ್ರೆ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಅಂತ ಪರಮಾತ್ಮ ಪುರುಷೋತ್ತಮ ಅಂತ ಕರ್ಸ್ಕೊಳ್ತಾನೆ. ಹೀಗೆ ಪರಮಾತ್ಮ ಇಡೀ ಜಗತ್ತಿಗೆ ನಿಯಾಮಕನಾಗಿದ್ದಾನೆ. ಅದೇ ರೀತಿಯಾಗಿ ನಮಗೂ ಮತ್ತು ಅವನಿಗೂ ಇರುವಂತಹ ಭೇದವೂ ಕೂಡ ಅದು ಕೂಡ ಸತ್ಯವಾಗಿದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದು ವಾಕ್ಯ ವಾಕ್ಯದ ಅರ್ಥ ಹೇಳ್ತಾ ಹೋಗ್ತೀನಿ. ವ್ಯವಹಾರ ಭಿದಾಪಿ ಅಂದ್ರೆ ಜಗತ ಅಂದ್ರೆ ಎಲ್ಲ ಆ ಲೋಕಗಳಿಗೆ ವ್ಯವಹಾರ ಭಿದಾಪಿ, ಲೋಕಕ್ಕೂ ಮತ್ತು ದೇವರಿಗೂ ಇರುವಂತಹ ಭೇದ ಅಂದ್ರೆ ವ್ಯಾವಹಾರಿಕವಾದಂತಹ ಭೇದ ಏನಿದೆ ನೀವು ಹೇಳ್ತಾ ಇದ್ದೀರಲ್ಲ, ಅದು ಜಗತಾಂ ಗುರೋಹೋ ಸಮಸ್ತ ಜಗತ್ತಿಗೆ ಗುರುಗಳಾದಂತಹ ವೇದವ್ಯಾಸ ದೇವರಿಗೆ ನತು ಚಿತ್ತಗತ, ಅವರಿಗೆ ಅಭಿಪ್ರೇತವಾದದ್ದಲ್ಲ, ಅವರ ಅಭಿಪ್ರಾಯಕ್ಕೆ ಇದು ಸರಿಯಾದದ್ದಲ್ಲ. ಯಾಕೆ ಅಂದ್ರೆ ಸಹ ಸಹಿ ಆ ವೇದವ್ಯಾಸ ದೇವರೇನೆ ಚೋದ್ಯ ಪರಂ, ಚೋದ್ಯ ಅಂತ ಹೇಳಿದ್ರೆ ಪ್ರಶ್ನೆ ಅಂತ. ಜನಮೇಜಯ ರಾಜ ಬಹವ ಪುರುಷ ಎಂಬುದಾಗಿ ಪ್ರಶ್ನೆ ಕೇಳ್ತದಲ್ಲ, ಆ ಪ್ರಶ್ನೆ ಕೇಳಿದ ಮೇಲೆ ಬಹವ ಪುರುಷಾಹ, ಪುರುಷರು ಅನೇಕ ಜನ ಇದ್ದಾರೆ, ಪುರುಷ ಪ್ರವರಹ, ಪ್ರವರ ಅಂತ ಹೇಳಿದ್ರೆ ಶ್ರೇಷ್ಠ ಅಂತ, ಆ ಎಲ್ಲ ಪುರುಷರಲ್ಲಿ ಶ್ರೇಷ್ಠ ಅದು ಪರಮಾತ್ಮ ಎಂಬುದಾಗಿ ಹರಿಹಿ ಸ್ವಯಮೇವ, ಆ ಸ್ವಯಂ ಪರಮಾತ್ಮನೇನೆ ಆ ರೀತಿಯಾಗಿ ಉತ್ತರ ಕೊಟ್ಟಿದ್ದಾನೆ. ಹಾಗಾಗಿ ಜಗತ್ತಿನಲ್ಲಿ ಪರಮಾತ್ಮ ನಿಯಾಮಕ, ಜಗತ್ತು ನಿಯಮ್ಯ. ಅದೇ ರೀತಿಯಾಗಿ ಆ ಪರಮಾತ್ಮನಿಗೂ ಮತ್ತು ಇಡೀ ಜಗತ್ತಿಗೂ ಭೇದವೂ ಕೂಡ ಇದ್ದೇ ಇದೆ ಎಂಬುದಾಗಿ ನಾವು ತಿಳಿಬೇಕು ಎಂಬುದಾಗಿ ಈ ಒಂದು ಏಳನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.